Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಶ್ರೇಷ್ಠ ತಿಂಡಿ ಹೋಟೆಲ್ನಿಂದ ತರಿಸಿದ ಮೇಲೆ ಚೆನ್ನಾಗಿ ಬೈದು ಬುದ್ಧಿ ಹೇಳ್ತಾರೆ. ಆಮೇಲೆ ಕೊನೆಗೆ ಶ್ರೇಷ್ಠ, ಅತ್ತೆ ನಾನು ಆಫೀಸಿಗೆ ಹೋಗಬೇಕು ಅಂದಾಗ, ಇಲ್ಲ ಇವತ್ತು ನೀನು ರಜಾ ಹಾಕು, ನಾಳೆ ಮನೇಲಿ ಸತ್ಯನಾರಾಯಣ ಪೂಜೆ ಇದೆ, ನಿನ್ನ ಮನೆ ಸೊಸೆ ಅಂತೀಯ, ಎಲ್ಲ ಕೆಲಸ ನೀನೇ ನಿಂತು ಮಾಡಬೇಕು ತಾನೇ, ಮನೆಯೆಲ್ಲ ಕ್ಲೀನ್ ಮಾಡೋದಿದೆ ಅಂತ ಹೇಳಿದಾಗ ವಿಧಿ ಇಲ್ದಿರ ರಜಾ ಹಾಕ್ಕೊಂತಾಳೆ. ಸರಿ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಫಸ್ಟು ಪಾತ್ರೆ ತೊಳಿ ಅಂತಾರೆ. ಪಾತ್ರೆ ಎಲ್ಲ ತೊಳೆಯೋಷ್ಟೊತ್ತಿಗೆ ಸುಸ್ತಾಗಿ ಹೋಗಿರ್ತಾಳೆ. ಹಾಗೆ ತಾಂಡವ್ಗೆ ಫೋನ್ ಮಾಡಿದಾಗ ತಾಂಡವ್, ಏನು ಶ್ರೇಷ್ಠ ಇನ್ನೂ ಆಫೀಸಿಗೆ ಹೋಗಿಲ್ವಾ ನೀನು, ಬರಲ್ವಾ ಅಂದಾಗ, ಎಲ್ಲಿ ಆಫೀಸಿಗೆ ಬರೋದು, ನಿಮ್ಮಮ್ಮ ಇಲ್ಲಿ ನನ್ನ ಮನೆ ಕೆಲಸ ಹಚ್ಚಿದ್ದಾರೆ, ಬರೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಮತ್ತೆ ಕುಸುಮ ಅವರು ನೆಲ ಒರೆಸು ಅಂದಾಗ ನೆಲ ಒರೆಸ್ಬೇಕಾದ್ರೆ ಈ ಕಡೆ ಸುಂದ್ರಿ ಹಾಗೆ ಭಾಗ್ಯನ ತಂಗಿ ಇಬ್ಬರು ಕಾಟ ಕೊಡ್ತಾ ಇರ್ತಾರೆ, ಪೂಜೆ ಇಬ್ಬರು. ಹಾಗೆ ಮನೆಯೆಲ್ಲ ಒರೆಸ್ಬೇಕಾದ್ರೆ ಪೂಜೆನಿಗೆ ಬೈತಾ ಇರ್ತಾರೆ, ಪದೇ ಪದೇ ಒರೆಸ್ತಾ ಇರ್ತೀನಿ ಆದರೂ ನೀವೆಲ್ಲ ಬಂದು ಬಂದು ಓಡಾಡ್ತಿರಲ್ಲ ಗೊತ್ತಾಗಲ್ವಾ ಅಂದಾಗ, ಏ ಇಲ್ಲಪ್ಪ ಸುಮ್ಮನೆ ನಾನು ನಿಂತಿದ್ದೆ ಅಷ್ಟೇ ಅಂತ. ಅಷ್ಟೊತ್ತಿಗೆ ಕುಸುಮ ಅವರು ಕರಿತಾ ಇರ್ತಾರೆ, ನೋಡು ನಮ್ಮತ್ತೆ ಕರಿತಾ ಇದ್ದಾರೆ, ನೀನೀಗೇನಾದ್ರು ನೀಟಾಗಿ ಒರೆಸಿಲ್ಲ ಅಂದರೆ ಮತ್ತೆ ಬಂದು ಕೂಗಾಡ್ತಾರೆ ಅಂತ ಹೇಳಿದ ತಕ್ಷಣ ಮತ್ತೆ ಕಷ್ಟದಲ್ಲಿ ಒರೆಸ್ತಾಳೆ. ಅಷ್ಟೊತ್ತಿಗೆ ಕುಸುಮ ಅವರು ಬಂದು, ಇದೇನು ಇಷ್ಟೊತ್ತು ಮಾಡ್ತೀಯ ನೆಲ ಒರ್ಸೋಕ್ಕೆ, ಒಂದು ಕೆಲಸ ಹೇಳಿದ್ದು ನೆಟ್ಟಾಗಿ ಮಾಡಲ್ವಲ್ಲ ಅಂತ ಕೂಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ತಾಂಡವನ ಬೇಗ ಬಾ ಅಂತ ಹೇಳಿ ಕರಿಬೇಕು, ನಾಳೆ ಪೂಜೆ ಎಲ್ಲ ಇದೆ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಶ್ರೇಷ್ಠ ಬಂದು, ತಾಂಡವ್ ನೀನು ಯಾವುದೇ ಕಾರಣಕ್ಕೂ ಬೇಗ ಮನೆಗೆ ಬರಬೇಡ, ನಾಳೆ ಏನೋ ಪೂಜೆ ಇದೆ ಅಂತ ಹೇಳಿ ಅಮ್ಮ ಹೇಳ್ತಾಯಿದ್ರು ಅಂತ ಹೇಳಿ ಈ ಕಡೆ ಶ್ರೇಷ್ಠ ಫೋನ್ ಮಾಡಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕುಸುಮ ಅವರು ಬಂದು, ಬಾಯಿಲಿ ಮತ್ತೆ ಪಾತ್ರೆ ಎಲ್ಲ ತೊಳಿ ಬಾ ಅಂದಾಗ, ಇದೇನು ಮತ್ತೆ ಕೊಡ್ತಾ ಇದ್ದೀರಲ್ಲ ಅತ್ತೆ, ಎಷ್ಟು ಕೆಲಸ ಮಾಡೋದು ನನ್ನ ಮನೆ ಕೆಲಸ, ನನ್ನ ಕೈಯಲ್ಲಂತೂ ಸಾಕಾಗೋಯ್ತು, ಮನೆ ಕ್ಲೀನ್ ಮಾಡು ಅಂತೀರ, ಕಸ ಗುಡಿಸು ಅಂತೀರ, ನೆಲ ಒರೆಸು ಅಂತೀರ, ಪಾತ್ರೆ ಅಪ್ಪ ಆಗ್ತಾಯಿಲ್ಲ ನನ್ನ ಕೈಯಲ್ಲಿ ಅಂತ ಹೇಳ್ತಾ ಇರಬೇಕಾದ್ರೆ ಕುಸುಮ ಬಂದು, ಅಷ್ಟೊತ್ತಿಗೆ ಭಾಗ್ಯ ಬರ್ತಾಳೆ. ಭಾಗ್ಯ ಬಂದು, ಏನು ಮನೆ ಕೆಲಸ ಮಾಡೋದು ಅಂದರೆ ತುಂಬ ಈಸಿ ಅಂತ ಇದ್ದೆ ನೀನು ಹಾಗೆ ಆ ತಾಂಡವ್ ಸೂರ್ಯವಂಶಿ ಇಬ್ಬರು, ಈಗ ಎಷ್ಟು ಕಷ್ಟ ಅಂತ ಹೇಳಿ ಗೊತ್ತಾಗ್ತಾ ಇದೆಯಾ ನಿನಗೆ, ಅನುಭವ ಆಗ್ತಾ ಇರಬೇಕಲ್ವ ನಿನಗೆ? ಓ ಮನೆಯಲ್ಲಿ ಗಂಡ ಮಕ್ಕಳನ್ನ ನೋಡಿಕೊಂಡು ಅತ್ತೆ ಮಾವನಿಗೆ ಏನು ಬೇಕು ಏನು ಬೇಡ ತಿಳ್ಕೊಂಡು ಮನೆಯವ್ರ ಇಷ್ಟದ ಪ್ರಕಾರ ಬದುಕಬೇಕು. ಮನೆ ಕೆಲಸ ಎಷ್ಟು ಇರುತ್ತೆ, ಎಷ್ಟು ಕಷ್ಟ ಅಂತ ಹೇಳಿ ಗೊತ್ತಾಗ್ತಾ ಇದೆ ಅಲ್ವಾ ಅಂತ ಹೇಳಿ ಈ ಕಡೆ ಭಾಗ್ಯ ಹಾಗೆ ಕುಸುಮ ಅವರಿಬ್ಬರು ಈ ಕಡೆ ಶ್ರೇಷ್ಠನಿಗೆ ಹೇಳ್ತಾ ಇರ್ತಾರೆ. ಇದರಿಂದ ಶ್ರೇಷ್ಠ ತುಂಬ ಕೋಪ ಮಾಡ್ಕೊಂಡಿರ್ತಾಳೆ. ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ಶ್ರೇಷ್ಠನಿಗೆ ಏನೇನು ಮಾಡ್ತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you for watching.